N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ಜೋಡೋಗುಡಿ ಹತ್ತಿರ ಶ್ರೀ ಮಡಿವಾಳ ಮಾಚಿದೇವರ ಸರ್ಕಲ್ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ನೆರವೇರಿತು. ಬಿಜೆಪಿ ಮುಖಂಡರಾದ ಅಪ್ಪು ದೇಸಾಯಿಯವರಿಂದ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿತು. ತಾಲೂಕಾ ಪಂಚಾಯಿತಿಯ ಮಾಜಿ ಸದಸ್ಯರಾದಂತ ಲಕ್ಕಪ್ಪ ಬಡಿಗೇರಿವರು ಮಡಿವಾಳ ಮಾಚಿದೇವರವರು ಮಾಡಿದಂತಹ ಪವಾಡಗಳನ್ನು ಇಡೀ ಜಗತ್ತಿನಲ್ಲಿ ಅತಿ ಶ್ರೇಷ್ಠವಾದ ಸ್ಥಳ ಅಂದರೆ ಅದು ನಮ್ಮ ಕಲಕೇರಿ ಗ್ರಾಮ ಎಂದು ತಿಳಿಸಿದರು. ಎಸ್ ಬಿ ಪಾಟೀಲ್ ಊರಿನ ಮುಖಂಡರು ಮಡಿವಾಳ ಮಾಚಿದೇವರ ದೊಡ್ಡ ಒಂದು ಶರಣರು ಅವರು ಮಾಡಿದಂತಹ ಪವಾಡಗಳು ಇತಿಹಾಸದಲ್ಲಿ ನಮಗೆಲ್ಲ ದಾರಿದೀಪ ಆಗಿದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಶಾಂತಗೌಡ ಸಾಸನೂರ್, ಬಸವರಾಜ್ ಚಿಂಚೋಳಿ, ವಿನೋದ್ ವಡಿಗೇರಿ, ಡಾಕ್ಟರ್ ಈರಣ್ಣ ಗುಂಶೆಟ್ಟಿ, ಗಿರೀಶ್ ಹೆಗ್ಗಣದೊಡ್ಡಿ, ಶರಣಪ್ಪ ಮೋಪಗಾರ್, ಶಿವರಯ್ಯ ಮೋಪಗಾರ್, ಅಜೀಜ್ ಮುಲ್ಲಾ, ರಾಜು ಜಂಬಗಿ, ಸುನೀಲ್ ಜಂಬಗಿ, ಚೇತನ್ ಶಾಪೂರ್, ಬಾಗಪ್ಪ ದೊರೆಗಳು, ಮಾಂತೇಶ್ ದೊರೆಗಳು, ರಮೇಶ್ ಅಗಸರ್, ವಿಶ್ವನಾಥ್ ಅಗಸರ್, ಶಾಂತು ಅಗಸರ್, ರವಿ ಅಗಸರ್, ಮಾಂತೇಶ್ ಅಗಸರ್, ಬಾಗೇಶ್ ಅಗಸರ್, ದೇವು ಅಗಸರ್, ಆದಿತ್ಯ ಅಗಸರ್, ಕಂಟೆಪ್ಪ ಅಗಸರ್, ರಾಕೇಶ್ ಅಗಸರ್, ಮಲ್ಕಪ್ಪ ಅಗಸರ್, ಈರಪ್ಪ ಅಗಸರ್ ಊರಿನ ಎಲ್ಲಾ ಮುಖಂಡರು ಎಲ್ಲರೂ ಪಾಲ್ಗೊಂಡು ಶ್ರೀ ಮಡಿವಾಳ ಮಾಚಿದೇವರ ಸರ್ಕಲ್ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸಿದರು. ಜಿಲ್ಲಾ ವರದಿಗಾರರು ಮಹಬೂಬ್ ಬಾಷಾ ಮನಗೂಳಿ.
ಮೂರ್ತಿ ಪ್ರತಿಷ್ಠಾಪನೆ ಸಮಾರಂಭ. ಈ ಸಮಾರಂಭದ ಭಾಗಿಯಾದಂಥ ನಮ್ಮೂರಿನವರೇ ಆದಂಥ ಅಪ್ಪು ದೇಸಾಯಿ ಅವರೇ, ಅದೇ ತೆರನಾಗಿ ಲಕ್ಕಪ್ಪ ಬಡಿಗೇರ್ ಮಾಜಿ ತಾಲೂಕಾ ಪಂಚಾಯತಿ ಸದಸ್ಯರೇ, ಪೂಜಾ ಕೈಂಕರ್ಯವನ್ನು ನೆರವೇರಿಸಿದಂಥ ಮುತ್ತು ಅವರೇ, ಎಲ್ಲ ಕಲಕೇರಿ ಗ್ರಾಮದ ಹಿರಿಯರೇ, ಮಡಿವಾಳ ಬಂಧುಗಳೇ, ಎಲ್ಲ ಎಲ್ಲ ಸೇರಿದಂಥ ಎಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ವಂದನೆಗಳನ್ನ ಹೇಳ್ತಾ, ಇವತ್ತಿನ ದಿವಸ ಮಡಿವಾಳ ಸಮಾಜದವರು ತಮ್ಮ ಕುಲದೇವರು ಮಡಿವಾಳೇಶ್ವರನ್ನ ಒಂದು ಚೌಕ್ ಮಾಡಬೇಕು, ಅದನ್ನು ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂಥ ಒಂದು ವಿಚಾರ ಅಥವಾ ಸಂಕಲ್ಪ ಅವರಲ್ಲಿ ಬಂದಿದ್ದು. ಇಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಕೆಲಸಗಳಲ್ಲಿ ಅಲ್ಲಿ ಭೇದ ಭಾವ ಇಲ್ಲದೆ ಎಲ್ಲರೂ ನಾವು ಒಂದು ಅನ್ನುವಂಥ ಒಂದು ಭಾವನೆ ಅಂತ ಇಟ್ಕೊಂಡು ಬಂದದ್ರಿಂದ ನಮ್ಮೂರ ಭಾಗ ಬಹಳಷ್ಟು ಸಮೃದ್ಧ, ಸುಖಿ.
ಸಂತೋಷದ ನೆಮ್ಮದಿಯಿಂದ ಏನಪ್ಪಾ ಅಂದ್ರೆ ಇರುವಂತ ಗ್ರಾಮ ಆಗಿದೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ.
ಮಡಿವಾಳ ಮಾಚಿದೇವರ ವೃತ್ತವನ್ನು ಉದ್ಘಾಟನಾ ಸಮಾರಂಭದ ಈ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ಗುರುಗಳಾಗಿರ್ತಕ್ಕಂಥ ಎಸ್ ಎಸ್ ಪಾಟೀಲ್ ಗುರುಗಳೇ ಹಾಗೂ ಕಲಕೇರಿ ಗ್ರಾಮದ ಇನ್ನೋರ್ವ ಯುವ ಮುಖಂಡರಾಗಿರ್ತಕ್ಕಂಥ ಅಪ್ಪು ದೇಸಾಯಿ ಅವರೇ ಹಾಗೂ ಎಲ್ಲ ಕಲಕೇರಿ ಗ್ರಾಮದ ಹಿರಿಯರೇ, ಯುವ ಮುಖಂಡರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಯಾವತ್ತೂ ಬಂಧುಗಳಿಗೆ ಮೊದಲನೇದಾಗಿ ನಮಸ್ಕಾರಗಳನ್ನು ತಿಳಿಸ್ತಾ, ಬಂಧುಗಳೇ, ಕಲಕೇರಿ ಗ್ರಾಮ ಅಂದರೆ ನಮ್ಮ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲದೇ ಈ ದೇಶದಲ್ಲಿ ತನ್ನದೇ ಆಗಿರ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥ ಯಾವುದಾದ್ರೂ ಗ್ರಾಮ ಇದ್ರೆ ಅದು ನಾವು ಕಲಕೇರಿ ಗ್ರಾಮ ಅಂತ ಹೆಮ್ಮೆಯಿಂದ ಹೇಳಬೇಕಾಗ್ತಾ ಇದೆ. ಯಾಕಂದ್ರೆ ಕಲಕೇರಿ ಇದು ಇದೀಗ ತಾನೇ ನಮ್ಮ ನೆಚ್ಚಿನ ಗುರುಗಳು ಹೇಳಿದ್ರು, ಇಲ್ಲಿ ಶರಣರಿಗೆ ಏನು ಜನ್ಮ ಕೊಟ್ಟಿರ್ತಕ್ಕಂಥ ಗ್ರಾಮ. ಅದರ ಜೊತೆಗೆ ಕಲಕೇರಿ ಗ್ರಾಮ ಇಲ್ಲಿ ಶರಣ ಸಂತತಿಯನ್ನು ಬಸವಣ್ಣವರ ಹನ್ನೆರಡನೇ ಶತಮಾನದ ಸಮಕಾಲೀನಲ್ಲಿ ಈ ದೇಶಕ್ಕೆ ಮಾದರಿಗೊಳಿಸಿರ್ತಕ್ಕಂಥ ಒಂದು ಶರಣ ಸಂತತಿಯನ್ನು ಉಳಿಸ್ಕೊಂಡು ಬಂದಿರತಕ್ಕಂಥ ಗ್ರಾಮ ಅಂದ್ರೆ ಅದು ಕಲಕೇರಿ ಗ್ರಾಮ. ಅದರ ಜೊತೆಗೆ ಮಡಿವಾಳ ಮಾಚಿ ದೇವರು ಈ ದೇಶಕ್ಕೆ ಏನಪ್ಪಾ ಅಂದ್ರೆ ತನ್ನದೇ ಆಗಿರ್ತಕ್ಕಂಥ ವಚನಗಳ ಮುಖಾಂತರ ಆಗಿರ್ಬೋದು, ಅವರು ಮಾಡ್ತಕ್ಕಂಥ ಕಾಯಕದ ಮುಖಾಂತರ ಆಗಿರ್ಬೋದು, ಹನ್ನೆರಡನೇ ಶತಮಾನದಲ್ಲಿ ಅಗ್ರಗಣ್ಯ ಶರಣನಲ್ಲಿ ಯಾರಾದರೂ ಶ್ರೇಷ್ಠ ಶರಣರಂದ್ರೆ ಅದು ಇವತ್ತಿನ ನಮ್ಮ ಮಡಿವಾಳ ಮಾಚಿದೇವರು ಅಂತಕ್ಕಂಥದ್ದು ವಿಷಯ ಹೇಳ್ತಾ, ಈ ಇವತ್ತಿನ ದಿವಸ ಕಲಕೇರಿ ಗ್ರಾಮದಲ್ಲಿ ಜಾತಿ ಭೇದ ಮತ ಪಂಥವನ್ನ ಮರೆತು ನಾವೆಲ್ಲರೂ ಕಲಕೇರಿ ಗ್ರಾಮದವರು ಮಡಿವಾಳ ಮಾಚಿ ದೇವರ ಆರಾಧ್ಯ ದೇವರಾಗಿರ್ತಕ್ಕಂಥ ಮಾಚಿ ದೇವರ ಸದ್ಭಕ್ತರು ಅಂತಕ್ಕಂಥ ವಿಚಾರಗಳನ್ನು ಇಟ್ಕೊಂಡು ಇವತ್ತಿನ ದಿನ ನಾವೆಲ್ಲರೂ ಕೂಡಿ ಮಡಿವಾಳ ಮಾಚಿದೇವರ ವೃತ್ತವನ್ನ ಕಲಕೇರಿ ಗ್ರಾಮದ ಮುಖ್ಯ ದ್ವಾರದ ಏನು ಜೋಡಗುಡಿ ಹತ್ರ ನಾವೆಲ್ಲರೂ ಮಾಡಿದ್ದೇವೆ. ಇದು ಮುಂದಿನ ದಿನಮಾನದಲ್ಲಿ ಈ ವೃತ್ತ ಕಲಕೇರಿ ಇತಿಹಾಸವನ್ನ ಸಾರುವಂತ ಒಂದು ವೃತ್ತ ಆಗಲಿ. ಅದರ ಜೊತೆಗೆ ಕಲಕೇರಿ ಗ್ರಾಮದ ಎಲ್ಲ ತಾಲೂ ಏನು ಗ್ರಾಮಾಡಳಿತದ ವತಿಯಿಂದ ಮಡಿವಾಳ ಮಡಿ ಮಡಿವಾಳ ಮಾಚಿದೇವರ ಏನ ಏನು ಸಾರ್ವಜನಿಕವಾಗಿರ್ತಕ್ಕಂಥ ಏನ ಎನ್ ಎ ಪ್ಲಾಟ್ಗಳಲ್ಲಿ ನಮ್ಮೆಲ್ಲರ ಒತ್ತಾಯ ಮಾಡ್ತೀವಿ ನಾವು ಕೂಡ ಗುರುಗಳ ನೇತೃತ್ವದಲ್ಲಿ ಮಡಿವಾಳ ಮಾಚಿದೇವರ ಏನು ಎನ್ ಎ ಪ್ಲಾಟ್ಗಳಲ್ಲಿ ಕಾಯ್ದಿರಿಸಿರ್ತಕ್ಕಂಥ ಗ್ರಾಮ ಪಂಚಾಯತಿ ಜಾಗದಲ್ಲಿ ಮಡಿವಾಳ ಮಾಚಿದೇವರ ಭವನವನ್ನು ಏನು ಈ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ, ಮುಂದಿನ ದಿನಮಾನದಲ್ಲಿ ನಾವು ನೀವೆಲ್ಲರೂ ಕೂಡಿ ಏನ ಕಲಕೇರಿ ಗ್ರಾಮಕ್ಕೆ ಅಭಿವೃದ್ಧಿಗಾಗಿ ಪಣ ತೊಡೋಣ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ತಮ್ಮೆಲ್ಲರಿಗೂ ಮಡಿವಾಳೇಶ್ವರರು ಏನೋ ಒಳ್ಳೆಯದನ್ನು ಉಂಟು ಮಾಡಲಿ ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸಿ ನನ್ನ ಮಾತು ಮುಗಿಸ್ತೇನೆ.